ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂತಹ ಗಿಡ, ಇದು pendants ಅಂತ ಹೇಳಿ. ಇದು ಇಂಡೋರ್ ಮತ್ತು ಔಟ್ಡೋರ್ ಎರಡು ಪ್ಲ್ಯಾಂಟ್ ಅಲ್ಲ, ಇಂಡೋರ್ ನಡೆಯೋದಿಲ್ಲ, ಔಟ್ಡೋರು ನಡೆಯೋದಿಲ್ಲ. ಹಾಗಂದರೆ ಇದಕ್ಕೆ ಎಲ್ಲಿ ಇಡಬೇಕು ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ನನ್ನ ಗಿಡ ಇವತ್ತು ಎಷ್ಟು ದಿವಸ ಆಯ್ತು ನಾನು ನೀರು ಹಾಕಿಲ್ಲ, ಫುಲ್ ಡ್ರೈ ಆಗಿದೆ, ಮಣ್ಣೆಲ್ಲ ಡ್ರೈ ಆಗಿದೆ. ಮತ್ತು ಇದಕ್ಕೆ ಯಾವ ರೀತಿ ವಾಟ್ರಿಂಗ್ ಮಾಡಬೇಕು ಮತ್ತು ಈ ಗಿಡಕ್ಕೆ ಎಂಥ ವಾತಾವರಣ ಬೇಕು ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಮತ್ತು ನೀರು ಕಮ್ಮಿ ಹಾಕಿದ್ರಿಂದ ನನ್ನ ಗಿಡದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂತ ಹೇಳ್ತೀನಿ. ಇವು ಇದರ ಒಂದು ಮರಿಗಳು. ಇಲ್ಲಿ ನೋಡ್ರಿ, ಸೈಡಿಗೆಲ್ಲ ಬಂದವಲ್ಲ, ಇವೆಲ್ಲ ಈ ಗಿಡದ ಮರಿಗಳು. ಇವನ್ನ ತೆಗೆದು ನಾವು ಬೇರೆ ಪಾಟಿಗೆ ಹಾಕ್ಕೊಂಡ್ರೆ ನಮಗೆ ಹೊಸ ಗಿಡಗಳು ರೆಡಿ ಆಗ್ತವೆ. ಇದೇ ಥರ ಇದಕ್ಕೆ ಹೋಲುವಂಥ ಇನ್ನೊಂದು ಗಿಡ ಯಾವುದು ಅಂದರೆ ಸ್ಪೈಡರ್ ಪ್ಲ್ಯಾಂಟ್ ಗಿಡ. ಆ ಸ್ಪೈಡರ್ ಪ್ಲ್ಯಾಂಟ್ ಗಿಡ ಕೂಡ ನೋಡ್ಲಿಕ್ಕೆ ಸೇಮ್ ಹಿಂಗೆ ಇರುತ್ತೆ, ಬಟ್ ಅದು ಸೈಡಿಗೆ ವೈಟ್ ಇರುತ್ತೆ, ಮಿಡ್ಲಲ್ಲಿ ಗ್ರೀನ್ ಇರುತ್ತೆ. ಇದು ಮಿಡ್ಲಲ್ಲಿ ವೈಟ್ ಇತ್ತು, ಸೈಡಿಗೆ ಗ್ರೀನ್ ಇದೆ. ಸೊ ನಾನು ನೀರು ಕಮ್ಮಿ ಹಾಕಿರೋದ್ರಿಂದ ಇಲ್ಲಿ ನೋಡ್ರಿ ಯಾವ ರೀತಿ ಆಗಿದೆ ಅಂತ. ನೀರು ಜಾಸ್ತಿ ಆದರೂ ಪ್ರಾಬ್ಲಮ್ಮು, ನೀರು ಕಮ್ಮಿ ಆದರೂ ಪ್ರಾಬ್ಲಮ್ ಈ ಗಿಡಕ್ಕೆ ಮಾತ್ರ. ಮತ್ತು ಇದು ಇಂಡೋರು ನಡೆಯೋದಿಲ್ಲ, ಔಟ್ಡೋರು ನಡೆಯೋದಿಲ್ಲ. ಹಂಗಂತೇಳಿ ಫುಲ್ ಬಿಸಿಲಿಗೆ ಇಟ್ಟರಂತೂ ಈ ಗಿಡ ಉಳಿಯೋದು ಇಲ್ಲ. ಫುಲ್ ಮನೆಯೊಳಗೆ ತಂದಿಟ್ಟರು ಕೂಡ ಈ ಬಿ ಈ ಗಿಡ ಉಳಿಯೋದಿಲ್ಲ. ಇದಕ್ಕೆ ಮುಂಜಾನೆ ಬಿಸಿಲು ಭಾಳ ಇಷ್ಟ. ಈ pendants ಗಿಡಕ್ಕೆ ಮುಂಜಾನೆ ಬಿಸಿಲು ಅಂದರೆ ಭಾಳ ಇಷ್ಟ ಅಂದರೆ ಭಾಳ ಇಷ್ಟ. ಇದಕ್ಕೆ ನಿಮ್ಮ ಹತ್ರ ಆ ಥರ ಯಾವುದೇ ಬಿಸಿಲು ಬರೋದ ಜಾಗ ಇಲ್ಲ ಅಂದರೆ ನೀವು ಸಾಯಂಕಾಲ ಹೊತ್ತು ಬಿಸಿಲು ಬರೋಂಥ ಜಾಗದಲ್ಲಿಟ್ಟರು ಪರವಾಗಿಲ್ಲ. ಇಲ್ಲ ನಮ್ಮಲ್ಲಿ ಯಾವಾಗೂ ಬಿಸಿಲು ಬರುತ್ತೆ ಬೆಳಗ್ಗಿನ ಸಾಯಂಕಾಲ ತನಕ ಅಂದರೆ ಈ ಗಿಡಗಳ ಮಧ್ಯ ಗಿಡಗಳ ಮಧ್ಯೆ ಗಿಡದ ನೆರಳು ಬರೋಂಥ ಜಾಗದಲ್ಲಿ ಇಡ್ಬೋದು. ಈ ಗಿಡ ಇನ್ನೊಂದು ವಿಶೇಷತೆ ಏನು ಅಂದರೆ, ಇದು ಚೆನ್ನಾಗಿ ಎಷ್ಟು ದೊಡ್ಡ ಪಾಟ್ ಕೊಡ್ತೀವಿ ಅಷ್ಟು ದೊಡ್ಡದಾಗಿ ಬೆಳೆಯುತ್ತೆ, ಎಷ್ಟು ಸಣ್ಣ ಪಾಟ್ ಕೊಡ್ತೀವಿ ಅಷ್ಟೇ ಸಣ್ಣದಾಗಿ ಬೆಳೆಯುತ್ತೆ ಇದು. ಸೊ ಅದಕ್ಕೆ ನೀವು ದೊಡ್ಡ ಪಾಟ್ ಕೊಟ್ಟರೆ ಚೆನ್ನಾಗಿ ಬೆಳೆಯುತ್ತೆ. ಇದರಲ್ಲಿನೇ ಇನ್ನೊಂದು ಸೇಮ್ ಗ್ರೀನ್ ಕಲರಿಂದು ಬರುತ್ತೆ. ಸೊ ನನ್ನ ಹತ್ರನೂ ಇದೆ, ತೋರಿಸ್ತೀನಿ ನಿಮಗೆ. ಗ್ರೀನ್ ಕಲರ್ ಫುಲ್ ಗ್ರೀನಾಗಿರುತ್ತೆ ಪೆಂಡನಸ್ತೆ, ಅದು ಕೂಡ ಒಂದು ವೆರೈಟಿ. ಅದ್ರದ್ದು ಸೇಮ್ ಇದೇ ಥರ ಬೆಳೀತಾ ಇರ್ತವೆ ಆ ಕಡೆ ಈ ಕಡೆ ಅದ್ರದ್ದು ಅದು ಮರಿಗಳು ಬೆಳೆಯೋದ್ರಿಂದ ಇದನ್ನು ಆರಾಮಾಗಿ ನಾವು ಸಾಕಷ್ಟು ಗಿಡಗಳನ್ನು ಮಾಡ್ಕೋಬೋದು. ಆ್ಯಕ್ಚುಲಿ ಇದು ನಾವು ಒಂದು ಐದು ನಾಲ್ಕೈದು ಪ್ಲ್ಯಾಂಟಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಲೈನಾಗಿ ಒಂದು ಬಾರ್ಡ್ರ್ ಥರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆದರೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಭಾರಿ ಮಸ್ತ್ ಕಾಣಿಸುತ್ತೆ ಆ ಥರ ಮಾಡಿದ್ರೆ. ಇನ್ನು ಈ ಎಲ್ಲ ಲೀವ್ಸ್ಗಳನ್ನ ನಾನು ಕಟ್ ಮಾಡಿ ಇದಕ್ಕೊಂದು ಸ್ವಲ್ಪ ಗೊಬ್ಬರ ಕೊಟ್ಟು ನೀರು ಹಾಕಿ ಸೊ ಇದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು. ಸಣ್ಣ ಪುಟ್ಟ ಏನೇ ಆಗಿರೋಂಥ ಎಲ್ಲ ಗಿಡಗಳ ಹುಳ ಎಲೆಗಳನ್ನು ನಾನು ತೆಗಿತಾ ಇದ್ದೀನಿ. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ರೋಗ ಅಷ್ಟಾಗಿ ಬರಲ್ಲ, ಭಾಳ ಕಡಿಮೆ. ಇದಕ್ಕೆ ಗಾಳಿ ಬೆಳಕು ಮಾತ್ರ ಸಾಕಷ್ಟು ಚೆನ್ನಾಗಿರೋ ಕಡೆ ಇಡಬೇಕು. ಫ್ರೆಶ್ ಗಾಳಿ ಬರ್ತಾ ಇರಬೇಕು, ಆಮೇಲೆ ಬೆಳಕು ಕೂಡ ಚೆನ್ನಾಗಿರಬೇಕು. ಬಿಸಿಲು ಒನ್ ಅವರು ಟೂ ಅವರ್ ಬಂದರೆ ಸಾಕು.
ಆದರೆ ಗಾಳಿ ಬೆಳಕಿಗೆ ಮಾತ್ರ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು. ನಾವು ಫುಲ್ ಮನೇಲಿಟ್ಟರೆ ಗಾಳಿ ಆಡೋದಿಲ್ಲಲ್ಲ, ಸೊ ಅದಕ್ಕೆ ಇದು ಪ್ಲ್ಯಾಂಟು ಅಷ್ಟು ಚೆನ್ನಾಗಿ ಬೆಳೆಯೋಂಗಿಲ್ಲ. ಸೊ ಇದು ನೋಡ್ರಿ ಎಷ್ಟು ಸಣ್ಣದಿತ್ತು ತಂದಾಗ ಎಷ್ಟು ಬುಷಿಯಾಗಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡದ ಅಂಥೇಳಿ. ಸೊ ಇದು ಈ ಗಿಡದ ಒಂದು ವಿಶೇಷತೆ ಹೇಳಿದ್ನಲ್ಲ, ಅದಕ್ಕೆ ಹೇಳಿದ್ದು ಇದನ್ನು ಇಂಡೋರ್ ಪ್ಲ್ಯಾಂಟು ಅಲ್ಲ, ಔಟ್ಡೋರ್ ಪ್ಲ್ಯಾಂಟು ಅಲ್ಲ ಅಂಥೇಳಿ. ಸೊ ಓಕೆ, ಇವಾಗ ನಾನೆಲ್ಲ ಕ್ಲೀನ್ ಮಾಡೀನಿ. ಇದರದ್ದು ಇನ್ನೊಂದು ಮರಿ ಗಿಡನೂ ಕೂಡ ನಾನು ರೆಡಿ ಮಾಡಿದ್ದೀನಿ. ಮರಿ ಗಿಡ ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಎಲ್ಲ ಕಡೆ ಒಂದು ಸ್ವಲ್ಪ ನಾನು ಇದನ್ನು ಮಣ್ಣೆಲ್ಲ ಅಗಿದ್ಬಿಟ್ಟು ಸ್ವಲ್ಪ ಗೊಬ್ಬರ ಹಾಕಿ ನೀರು ಹಾಕ್ಬೇಕಂತ ಅಂದ್ಕೊಂಡಿನಿ. ಭಾಳ ದಿವಸ ಆಯಿತು. ಇದಕ್ಕೇನು ಜಾಸ್ತಿ ಗೊಬ್ಬರ ಕೊಡೋಂಥ ಏನು ಅವಶ್ಯಕತೆ ಇಲ್ಲ. ಬಟ್ ಸ್ವಲ್ಪ ಚೆನ್ನಾಗಿ ಹೆಲ್ದಿ ಇರಲಿ, ಗ್ರೀನ್ ಆಗಿರೋ ಅಂಥ ಎಲೆ ಇರಲಿ, ಯಾವಾಗೂ ಫ್ರೆಶ್ಶಾಗಿ ಕಾಣಲಿ ಅನ್ನೋದಕ್ಕೆ ನಾನು ಸ್ವಲ್ಪ ಫಾಸ್ಫರಸ್, ಜಿಂಕು ಮತ್ತು ಎಪ್ಸಮ್ ಸಾಲ್ಟನ್ನು ಹಾಕ್ತೀನಿ. ಇಷ್ಟಿದ್ರೆ ಸಾಕು, ಜಾಸ್ತಿ ನೈಟ್ರೋಜನ್ದು ಏನು ಬೇಡ. ಇದು ಎಪ್ಸಮ್ ಸಾಲ್ಟ್ ಇದೆ. ಸೊ ಎಪ್ಸಮ್ ಸಾಲ್ಟಿನ ಮಧ್ಯ ಮಧ್ಯನೇ ಒಂದೊಂದು ಗ್ರೆನ್ಯೂಲ್ಸ್ ಇದೆಯಲ್ಲ, ಅದು ಫಾಸ್ಫರಸ್ ಇದೆ. ಆಮೇಲೆ ನಾನು ಸ್ವಲ್ಪ ಇದಕ್ಕೆ ಈ ಎರೆಹುಳ ಗೊಬ್ಬರ ಅಥವಾ ಕಿಚನ್ ವೇಸ್ಟ್ ಗೊಬ್ಬರ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ಫಂಜಿಸೈಡು ಪೌಡ್ರ್ ಇದೆ, ಒಂದು ಸ್ವಲ್ಪ ಫಂಜಿಸೈಡ್ ಪೌಡ್ರ್ ಹಾಕ್ತೀನಿ. ಯಾಕೆಂದರೆ ಎಲೆಗಳು ಬ್ರೌನಿಶ್ ಆಗ್ತಾ ಇದಾವಲ್ಲ, ಅದ್ರ ಸಲುವಾಗಿ ಒಂದು ಸ್ವಲ್ಪ ಫಂಜಿಸೈಡ್ ಹಾಕ್ತಾಯಿದ್ದೀನಿ. ಈ ಇದ್ರ ನೋಡಿರಿ ಮರಿ ಪ್ಲ್ಯಾಂಟು, ಇದರಲ್ಲಿ ಇದರದೇ ಇಂದ ತೆಗೆದು ನಾನೊಂದು ಮರಿ ಪ್ಲ್ಯಾಂಟ್ ಹಾಕ್ಕೊಂಡಿನಿ, ಅದು ಕೂಡ ಬೆಳೀತಾ ಇದೆ. ಸೊ ಅಷ್ಟು ಅದು ತಂದಾಗೂ ಕೂಡ ಇಷ್ಟೇ ಪ್ಲ್ಯಾಂಟ್ ಇತ್ತು, ಇವಾಗ ಅದು ಅಷ್ಟು ದೊಡ್ಡದಾಗಿದೆ. ಸೊ ಈ ಥರ ಸಣ್ಣ ಪಾಟ್ನಾಗಾದರೂ ಪರವಾಗಿಲ್ಲ ಹಾಕ್ಕೊಂಡು ಬಳಸ್ಬೋದು. ನಾನು ಮೊದಲು ವಾಟರ್ ಬಾಟ್ಲ್ನಾಗ ಹಾಕಿದ್ದೆ ಇದನ್ನು. ಸೊ ಇವಾಗ ಒಂದು ಸ್ವಲ್ಪ ನೀರು ಕೊಡಕತ್ತೀನಿ. ಎಷ್ಟು ದಿವಸ ಆಯ್ತು ಸರಿ ನೀರು ಸಿಕ್ಕಿಲ್ಲ ಅನ್ಕೋತೀನಿ. ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಫ್ರೆಶ್ ಗಾಳಿಗೆ ಇಡ್ತೀನಿ. ನೀರು ಗೊಬ್ಬರ ಹಾಕಿದ ತಕ್ಷಣ ಬಿಸಿಲಿಗೆ ಮಾತ್ರ ಇಡಬಾರ್ದು ಇಮಿಡಿಯೇಟಾಗಿ, ಯಾವುದೇ ಇಂಡೋರ್ ಪ್ಲ್ಯಾಂಟ್ ಆಗಲಿ ಸ್ವಲ್ಪ ನೋಡ್ಕೊಂಡು ಇಡಬೇಕು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದಿನ ವೀಡಿಯೋನಾಗ ಸಿಗ್ತೀನಿ ನಿಮಗೆ. ಬಾಯ್.